ಆ ಹೊಲದೊಳಗ ಹಾಕ್ಬೇಕಪ್ಪ ಅಂತಂದ್ರ ಆ, ನೀವು ಏನ್ ಚಾರ್ಜ್ ತಗೊಂತೀರಿ ಅವ್ರಿಗೆ?
ಹ್ಞೂ ರೀ ಸರ್. ನೋಡ್ರಿ, ಹದಿನೈದು ನೂರು ತಗೊಂತೀವಿ ನೋಡ್ರಿ.
ಹದಿನೈದು ನೂರ್ ತಗೊಂತೀರಿ.
ಹ್ಞೂ ರೀ. ಹ್ಞೂ.
ಅವ್ರ ಏನ್ ತಿಂಡಿ ಗಿಂಡಿ ಕೊಡ್ಬೇಕಾ ನಿಮ್ಗೆ?
ಏನ್ರ ಮುಂಜಾನೆ ಆಟ ಸಕ್ಕರೆ ಚಾಪುಡಿ ಆಟ ಕೊಡ್ತಾರ ನೋಡ್ರಿ.
ಸಕ್ರಿ ಚಾಪಡಿ ಕೊಡ್ಬೇಕು.
ಹ್ಞೂ. ಇಲ್ರಿ, ಅವ್ರ ಅವ್ರ ಹೋಗುತ್ತಂದ್ರ ಅವ್ರು ಉಗ್ಬೋದ್ರ, ಇಲ್ಲ ನಮ್ಮಿಂದ ಉಗ್ಗೋದಾಗಲ್ಲಪ್ಪ ಅಂತ ನಮ್ಗೆ ಪೇಮೆಂಟ್ ಬೇರೆ ಇರ್ತಾವ.
ಅದಕ್ಕೆ ಬೇರೆ ಕೊಡ್ಬೇಕು.
ಹ್ಞೂ, ಬೇರೆ ಕೊಡ್ಬೇಕು.
ಎ- ಎಷ್ಟ್ ಕೊಡ್ಬೇಕಪ್ಪ ಅದಕ್ಕ?
ಐನೂರು ಕೊಡ್ತಾರ್ರಿ.
ಐದ್ನೂರ್ ರೂಪಾಯಿ ಕೊಡ್ಬೇಕು.
ಹ್ಞೂ ರೀ. ಹ್ಞೂ.
ಆ, ಸ್ವಲ್ಪ ಸಣ್ಣ ರೈತ ಇದ್ದ ಅವ್ರಿಗೆ ಏನಾರ ಕಡಿಮೆ ಮಾಡಿ ಕೊಡ್ತೀರಾ?
ಹ್ಞೂ, ಕಡಿಮೆ ಅದೇ ಕಡಿಮೆ ಮಾಡ್ತಾರೆ.
ಮಾಡಿ ಕೊಡ್ತೀರಿ.
ಭಾಳ ದಿನ ಹಾಕ್ಸಿದ್ರ ಎರಡು ದಿನದ ಒಂದ್ ದಿನ ಬಿಟ್ಟು ಬಿಟ್ಟು ಬಿಡ್ತಾರೆ.
ಓಕೆ.
ಹೆಂಗ್ ಹಾಕ್ತಾರಪ್ಪ ದನ ಒಂದ್ ದಿವ್ಸಕ್ಕ?
ನೋಡ್ರಿ ನೋಡ್ರಿ ಸರ್, ಹದಿನೈದು ನೂರು ಮಾಡಿರಿ ನೋಡ್ರಿ ಸರ್.
ಹದಿನೈದು ನೂರು.
ಹ್ಞೂ ರೀ ಸರ್.
ಏ ಬರೇ ಈ ದನ ಕಟ್ಟಕ್ ಅಷ್ಟೇ ಏನ್ ಮಂದಿ ಸಗಣಿ ಹೋಗಕ್ಕೆಲ್ಲ ಕೂಡಿ?
ಏ ಇಲ್ರಿ, ದನ ಕಟ್ಟಕ್ ಕಷ್ಟ.
ಏ ಭಾಳ ಆತು.
ಏನ್ರಿ ಸರ್, ನೀವು ಕೊಟ್ಟದ್ದ ನಮ್ಗೆ ಏನ್ ಇರುತ್ತೇನ್ರಿ? ನಾವು ಹೊಟ್ಟಿ ಪಾಡ್ನ ನಡ್ಸ್ಬೇಕಲ್ರಿ ಸರ್.
ರೈತರದ್ ಭಾಳ ಕಷ್ಟ ಐತಿ.
ಹ್ಞೂ ರೀ ಸರ್.
ಅದಕ್ಕೆ ಹದಿನೈದು ಭಾಳ ಆಗತ್ತ.
ನೋಡಿ ಹಾಕಿ ಕೊಡೋದು ಸರ್.
ಹ್ಮ್.
ನಮಸ್ಕಾರ ಪ್ರೀತಿಯ ವೀಕ್ಷಕ ಬಂಧುಗಳೇ, Life Book Kannada YouTube ಚಾನಲ್ಗೆ ಸ್ವಾಗತ. ಬನ್ನಿ, ನಾನು ಇವತ್ತಿನ ದಿವಸ ಗೊಲ್ಲರ ಹಟ್ಟಿಯಲ್ಲಿ ಇದ್ದೀನಿ. ಆ, ಗೊಲ್ಲರ ಬದುಕು ಹೇಗಿರುತ್ತೆ ಅಂತಕ್ಕಂಥ ವಿಚಾರವನ್ನ ತಿಳಿದುಕೊಳ್ಳುವ ಸಲುವಾಗಿ ನಾನು ಇವತ್ತಿನ ದಿವಸ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಈ ವಿಡಿಯೋ ತಮಗೆ ಇಷ್ಟ ಆದ್ರೆ ಅಥವಾ ಯಾರು ಹೊಸದಾಗಿ ಈ ವಿಡಿಯೋವನ್ನ ನೋಡ್ತಾ ಇದ್ದೀರೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋವನ್ನ ಪ್ರಾರಂಭ ಮಾಡೋಣ. Life Book Kannada YouTube ಚಾನಲ್ಗೆ ಸ್ವಾಗತ ಎಲ್ಲರಿಗೂ. ಬನ್ನಿ, ಕಾರ್ಯಕ್ರಮವನ್ನ ಶುರು ಮಾಡೋಣ. ನಮಸ್ತೆ ತಾಯಿ, ಆರಾಮಿದ್ದೀರಮ್ಮ?
ನಮಸ್ತೆ ಅಣ್ಣ. ಹ್ಞೂ ರೀ, ಆರಾಮದೀನಿ. ನೀವು?
ಏನಮ್ಮ ನಿನ್ನ ಹೆಸರು?
ನನ್ನ ಹೆಸ್ರು ಯಮುನಾಕ್ ರೀ.
ಯಮ್ನಕ್ಕ.
ಹ್ಞೂ.
ಹಾ, ಏನೇನ್ ಮಾಡ್ತೀವ ಇನ್ನೇನ್ ಕೆಲಸ ಬೆಳಗ್ಗೆ ಹಿಡಿದು?
ಏನಂದ್ರೆ ನಾವು ಬೆಳಗ್ಗೆ ದವಣಿ ಬಡಿತೀವಿ ರೀ, ಸಗಣಿ ಉಗ್ತೀವಿ, ಮತ್ತೆ ಮುಸ್ರಿ ಬಟ್ಟಿ ಇಲ್ಲ ನಮ್ಮೆಲ್ಲ ಹುಡುಗರು ಅದಾರಲ್ಲ, ಹುಡುಗರು ಕುತ್ಕೊಂಡ್ ದಗದ ಮಾಡೋದು.
ಏನ ದವಣಿ ಹೊಡಿತೀರ? ಏನಮ್ಮ ದವಣಿ ಹೊಡಿತೀನಿ ಅಂದ್ರೆ ಏನದು?
ಅಲ್ಲದವಲ್ರಿ ಹಗ್ಗ,
ಹಾ, ಇದ್ ಹೇಳ್ರಮ್ಮ ಅದನ್ನ.
ಅದನ್ನೇ ಹಾಕ್ತೀವ್ರಿ ಕಿತ್ತಿ.
ಒಂದ್ ಕಿತ್ತಿ ಹಾಕೋದು ಅಂತಾರ. ಹ್ಮ್ ಹ್ಮ್ ಅವ್ರು ಬರೋದ್ರೊಳಗನ ನೀವು ಮಾಡ್ಬೇಕು ಇದನ್ನ.
ಹ್ಮ್.
ಹಾ, ಮತ್ತೆ ಏನ್ ಮಾಡ್ತೀರಿ?
ಮತ್ತೇನ್ರಿ, ಅಲ್ಲೈತಲ್ಲ ಸಗಣಿ ಉಗ್ತೀವ್ರಿ.
ಸಗಣಿ ಅದನ್ನ ವ- ಎಲ್ಲ ಹೊಲ ತುಂಬ ಹೋಗ್ಬೇಕನ?
ಹ್ಮ್. ಹ್ಮ್. ಮೇವು ಕರೆಕ್ಟ್ ನೀರ್ ತರ್ ನೀರ್ ಹಾಕ್ತಿವ್ರಿ, ಮೇವ್ ಹಾಕ್ತಿವಿ, ಮತ್ತೆ ಅವ್ರು ಬರೋದ್ರಾಗ ಅಡ್ಗಿ ಮಾಡ್ತೀವಿ.
ಹ್ಮ್ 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 ಏನೇನ್ ಮಾಡ್ತೀರಮ್ಮ ಅಡಿಗೆ?
ಸಾಯಂಕಾಲ ಅನ್ನ ಸಾರು ಮಾಡ್ತೀವ್ರಿ, ಶನಿವಾರ ರೊಟ್ಟಿ ಪಲ್ಯ ಮಾಡ್ತೀವಿ.
ಇಷ್ಟದ್ನೇ ರೊಟ್ಟಿ ಪಲ್ಯ.
ಹ್ಮ್.
ಯಾವ ರೊಟ್ಟಿ ಇದು?
ಸಜ್ಜಿ ರೊಟ್ಟಿ ರೀ.
ಐತೆ, ಓಕೆ. ಹಾ, ಓಕೆ. ಹ್ಮ್
ನಿಮ್ಗ್ ಹಚ್ಚಕ್ ಬರೋದಿಲ್ರಿ.
ಹಾ, ಹಚ್ಚಕ್ ಬರಲ್ಲಮ್ಮ. ಈಗ ಹಿಟ್ಟು ಯಾಕೆ ಹಚ್ಬೇಕಮ್ಮ? ಇದನ್ನ ಯಾಕೆ ಹಚ್ಬೇಕು ಈ ಹಿಟ್ಟು?
ಅದು ಒಂದ್ ಕಡೆ ಎಲ್ಲ ಜಾಸ್ತಿ ಬಿಳಿ ಬರ್ತಲ್ರಿ.
ಹ್ಮ್ ಹ್ಮ್ ಅಲ್ಲಮ್ಮ, ಓದ್ ಹೋದಲ್ಲಿ ಹಿಂಗ ಎದ್ರ ಮ್ಯಾಗ ಮಾಡ್ತೀರಿ? ಮನಿಯೊಳಗಾದ್ರ ಏನಾರ ರೊಟ್ಟಿ ಮಾಡಾಕ ಅವು ಇವು ಇರ್ತಾವ, ಏನಂತಾರಲ್ಲ ಅವು, ಏನವು ರೊಟ್ಟಿ ಮಾಡವು? ಕೊಣಗಿ.
ಮನೆ ಇದು ನಾವು ಇದನ್ನ ಕೊಣವಿ ಮಾಡ್ಕೊಂಡಿವ್ರಿ.
ಇದನ್ನ ಕೊಣಗಿ ಮಾಡ್ಕೊಂಡ್ರಿ ಇದ್ರಾಗ.
ಹ್ಞೂ.
ಹ್ಮ್ ಹ್ಮ್ ಎಲ್ಲೆಲ್ಲಿ ಯಾವ್ಯಾವ ಊರಿಗೆ ಹೋಗ್ತೀರಮ್ಮ ನೀವು?
ಹಾ, ಅಲ್ಲಮ್ಮ, ಏನೇನ್ ಯಾವ ಊರಿಗೆ ಹೋಗ್ತೀರಿ ನೀವು?
ನಾವೆಲ್ಲ ಮಗಾಣಿ ಎಲ್ಲ ಹೋಗ್ತೀವ್ರಿ.
ಅಲ್ಲೆಲ್ಲ ಹೋಗ್ತೀರಿ.
ಹ್ಮ್.
ಹ್ಮ್ ಅಲ್ಲಿ ಹೋದಲ್ಲೆಲ್ಲ ಹಿಂಗ ಅಡಿಗೆ ವ್ಯವಸ್ಥೆ ಇದೆಲ್ಲ ಹೆಂಗ್ ಮಾಡ್ಕೊಂತೀರಿ ನೀವು?
ಎಲ್ಲಾ ಇವನ್ನೆಲ್ಲ ಎಲ್ಲಾ ತಗೊಂಡ್ ಹೋಗ್ತೀವ್ರಿ ನಾವು.
ಇವಷ್ಟು ತಗೊಂಡ್ ಹೋಗ್ತೀರಿ.
ಹ್ಮ್.
ಹ್ಮ್ ಇದಕ್ಕೆ ಏನಂತಾರೆ ಇದು?
ಇದಕ್ರಿ ಗುಡಿಸ್ಲ ಅಂತಾರ್ರಿ.
ಹ್ಮ್ ಗುಡಿಸಲು ಅಂತಾರ.
ಹ್ಮ್.
ಈಗ ಹಸುಗಳಿಗೆ ಏನೇನ್ ಹೆಲ್ಪ್ ಮಾಡ್ತೀರಿ?
ಏನಿಲ್ರಿ, ನೀರ್ ಹಾಕ್ತಿವಿ, ಅದಕ್ ಮೇವ್ ತಗೊಂಬರ್ತೀವಿ ಅಷ್ಟೇ, ಏನ್ ಮಾಡಲ್ರಿ.
ಹ್ಮ್ ಹ್ಮ್ ಯಾವ ಮೇವು ತರ್ತೀರಿ?
ಕಟ್ಟೋದು ಬಿಚ್ಚೋದು, ಜ್ವಾ ಮೆಕ್ಕೆಜೋಳ ಸೊಪ್ಪಿ ಇಂಥದ್ದು.
ಹ್ಮ್
ಹಸಿ ಮೇವ್ ಏನಾರ ಇದ್ರೆ ನಾವ್ ಹೋಗಲ್ಲ, ನಮ್ ಪಾಪು ಸಣ್ಣದೈತಿ, ಹಂಗಾಗಿ ನಮ್ಮ ಅಕ್ಕಗಳು ಯಾರ ಇದ್ರೆ ಹೋಗ್ತಾರೆ.
ಹ್ಮ್ ಓಕೆ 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 ವೀಕ್ಷಕರೇ, ಬರ್ರಿ ಆ ಕಡೆಗೆ ಆಕಳದ ವಿಚಾರ ತಿಳ್ಕೊಳ್ಳೋಣ. ಆ ಕಡೆ ಹೋಗೋಣ.
ಇನ್ ತಗೊಂಡೋಗ್ರಿ.
ಯಾವ ನಮಸ್ಕಾರ ಇವ್ರೆ, ಆರಾಮಿದ್ದೀರಿ?
ಹಾಂ ನಮಸ್ಕಾರ. ಹ್ಞೂ, ಎಲ್ಲ ಆರಾಮ ಸರ್.
ಏನ್ ನಿಮ್ಮ ಹೆಸರು?
ನಮ್ಮ ಹೆಸರು ಭೀಮೇಶ್ ಅಂತ ಸರ್.
ಹ್ಮ್ ಹ್ಮ್ ಏನ್ ಕೆಲಸ ಮಾಡ್ತೀರಿ?
ನೋಡ್ರಿ ಸರ್, ಮುಂಜಾನೆ ಬೆಳಗ್ಗೆದು ಹಾಲು ಹಿಂಡ್ತೀರಿ ಸರ್. ನಾವು ಹಾಲು ಹಿಂಡಿ ಸಗಣ ಉಗ್ರ ಹೆಣ್ಮಕ್ಳು ಹೋಗ್ತಾರ್ರಿ ಸರ್. ನಾವಿಲ್ಲ ಅಂದ್ರೆ ಮುಂಜಾನೆ ನಾವು ಹೋಗ್ತೀವಿ ಸರ್. ಮತ್ತು ಕರ ಹೊಡೆದು ಊಟ ಮಾಡಿ ಕರ ಹೊಡೆದು ದನಗಳು ಎಬ್ಸ್ಕೊಂಡ್ ಹೋಗ್ತೀವಿ ಸರ್ ನಾವು. ಮತ್ತೆ ಮುಂದಕ್ಕೆ ಹೋಗೋದು ಹೋಗೋದ್ರಿ ಸರ್ ನಾವು ಅಂತ ಕಿರೋರಲ್ಲ.
ಹ್ಮ್
ಇಲ್ಲಿ ಮೇವಕ್ಕೆ ಚಂದ ಕಾಣುತ್ತೆ ಅಲ್ಲಿ ಹೋಗೋದ್ರಿ ಸರ್. ಇಲ್ಲಿ ಮೇವತ್ತಂದ್ರೆ ಇಲ್ಲಿ ಒಂದು ಎಂಟು ದಿನ ಇರೋದ, ಮತ್ತೆ ಮುಂದಕ್ಕೆ ಒಂದು ಹದಿನೈದು ದಿನ ಹೋಗೋದ್ರಿ ಹಂಗ ಸರ್. ನಾವು ಒಂದು ಊರಲ್ಲಿ ನೋಡ್ರೆ ಒಂದು ನೂರೆಂಟು ಊರು ಅಡ್ಡಾಡ್ತೀವಿ ಸರ್ ನಾವು. ಎಲ್ಲ ಸಿದ್ದಮಳ್ಳಿ, ಆಂಧ್ರ, ಬಳ್ಳಾರಿ, ಕಪ್ಪದ ಗುಡ್ಡ, ಇದು ಹೊಸಪೇಟೆ ಗುಡ್ಡ ಎಲ್ಲ ಅಡ್ಡಾಡಿವಿ ಸರ್. ಹನುಮಸಾರ್ ಗುಡ್ಡ ಎಲ್ಲ ಅಡ್ಡಾಡಿವಿ ಸರ್ ನಾವು. ಕಷ್ಟ ಐತ್ರಿ ಸರ್, ಕಷ್ಟ ಬಲ್ಲಂಗ್ ಕಷ್ಟ ಐತ್ರಿ ಸರ್ ನಮ್ದು ಎಲ್ಲ ಹೇಳ್ಬಾರ್ದು ಸರ್, ಕಷ್ಟ ಐತಿ.
ಹ್ಮ್
ಎಲ್ಲ ಎಲ್ಲ ಮಾಡಿವಿ ಸರ್. ಎಲ್ಲಿ ಹಿರಿಯರ ಕಾಲಿದ್ದು ಮಾರ್ಬಾರ್ದು ಅಂತೇಳಿ ಇಟ್ಟಿವಿ ಸರ್ ನಾವು ದನಗಳು.
ಹ್ಮ್ ಹ್ಮ್ ಹ್ಮ್
ಅಪ್ಲೋಡ್ ಮಾಡಿದ್ವಿ ಸರ್, ಎಳಿಬಾರ್ದು ಅಂತೇಳಿ ನಾವು ಇಟ್ಟಿವಿ ಸರ್, ಮಾರ್ಬಾರ್ದು ಅಂತೇಳಿ. ಎಲ್ಲಾರು ನಮ್ಮ ಅಪ್ಪನ ಅಣ್ಣ ತಮ್ಮರು ಮಾರ್ಕೊಂಡು ಹೋದ್ರಿ. ನಾವು ಅಷ್ಟು ಎಲ್ಲಾರು ನಮ್ಮ ಮೂವರು ಅಣ್ಣ ತಮ್ಮರು ಸರ್. ಅವರು ಎಲ್ಲಾರು ನಮ್ಮ ಅಣ್ಣ ಕುರಿ ತಕ ಕುರಿ ವ್ಯಾಪಾರ ಮಾಡ್ಕೊಂಡ್ ತನಕ ನಾವು ಇಲ್ಲಿ ದಂಧ ದಂಧ ಇದು ಮಾಡ್ತೀವಿ ಸರ್. ನಾವು ನಾವು ಇಲ್ಲಿ ಇರೋದು ನಮ್ಮ ಅಣ್ಣ ನಮ್ಮ ಅಣ್ಣ ಹೇಳ್ತೀರಿ ಸರ್.
ಹ್ಮ್ ಹ್ಮ್ ಹ್ಮ್
ನಮ್ಮ ಹೆಣ್ಮಕ್ಳು ನಾವು ಇಬ್ಬ ನಾಲ್ಕು ಮಂದಿ ಇರ್ತೀವಿ ಸರ್.
ಇದನ್ನ ಕಾಯಕ್ಕೆ ಎಷ್ಟು ಜನ ಬೇಕು ಒಟ್ಟ?
ಸರ್ ಒಂದೊಂದು ಟೈಮ್ನಾಗ ನಾಲ್ಕು ಮಂದಿ ಅದಾರ ಸಾಲಗಲ್ರಿ ಸರ್. ಇದಕ್ಕೆ ಸಾಲಗಲ್ರಿ ಸರ್.
ನಾಲ್ಕು ಮಂದಿ ಆದ್ರೂ ಸಾಲಾಗಲ್ಲ. ಯಾಕ?
ಸರ್ ರೈತರು ಹೊಲ ಬಿತ್ತಿರ್ತಾರಲ್ರಿ ಸರ್, ಅದಕ್ಕೆ ಪಸ್ಕನ ಹೊಲಕ್ಕೆ ಹೋದಾರ ಬಿಡೋದು ಇದು ಮಾಡ್ತಾರೆ ಸರ್ ನಮ್ಮನ್ನ.
ಹ್ಮ್ ಹ್ಮ್
ಈಗ ಈಗ ನೀನು ಈಗ ಇದನ್ನ ಇದು ಹಾಕಿರ್ತೀರಿ ಅಗ್ಗಿ ಪಗ್ಗಿ ಯಾವ್ದ್ರದ, ಈ ಪಸ್ಕನ ತುಳಿದು ಅಂದ್ರ ಬಿಡೋದು ಒಡ್ಯೋದು ದಂಡ ಕಟ್ಟನ್ನೋದು ಬಲ ಕಷ್ಟ ಐತ್ರಿ ಸರ್ ಇದ್ರದ.
ಹ್ಮ್ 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 ಕಷ್ಟ ಐತಲ್ಲ?
ಕಷ್ಟ ಐತ್ರಿ ಸರ್.
ಹ್ಮ್
ಕಷ್ಟ ಇದ್ದಕ್ಕ ಇದು ಒಟ್ಟ ಮತ್ತೆ ಅನುಭವ ಮಾಡ್ಕ್ಯಂತ ಹಿರಿಯರ ಕಾಲ ಮಾಡ್ಯಾರ ಅಂತೇಳಿ ಅಳಿಬಾರ್ದು ಅಂತೇಳಿ ಹಂಗ ಸಣ್ಣ ಹೊಂಟೇವಿ ನೋಡ್ರಿ ಸರ್.
ಹ್ಮ್ ನೀ ಎಷ್ಟನೇ ವಯಸ್ಸಿಂದ ದನ ಕಾಯಕ್ ಶುರು ಮಾಡಿಯಪ್ಪ?
ಸರ್ ನಾನು ಏಳನೇ ಕ್ಲಾಸ್ ಸಾಲಿ ಓದೇನಿ ಸರ್.
ಹ್ಮ್ ಏಳನೇ ಓದಿರಿ?
ಅವಲಿದ್ದ ಸಾಲಿ ಏಳನೇ ಓದೇನಿ ಸರ್.
ಹ್ಮ್ ಹ್ಮ್
ಅವಲಿದ್ದ ಹಂಗ ಸಣ್ಣ ಏ ದನಕ್ಕ ಕುರಿಗೆ ಫಸ್ಟ್ನಾಗ ಕುರಿ ಇದ್ರ ಸರ್. ಕುರಿಲಿದ್ದ ಕುರಿ ಕಾದಿರ, ಕುರಿಲಿದ್ದ ಹಂಗ ಸಣ್ಣ ದನ ಮಾಡ್ಕಿ ನೋಡ್ರಿ ಸರ್.
ಓ ಹ್ಞೂ ಏಸದ ಕುರಿ ನಿಮ್ಮ?
ಅವಾಗ ಒಂದ್ ಎರಡ್ನೂರು ಕುದ್ದಿವಿ ಸರ್.
ಹ್ಮ್
ಈಗ ಮತ್ತೆ ಅಳದು ಪಳದು ಅಂದ್ರೆ ಒಂದು ಅರವತ್ತು ಎಪ್ಪತ್ತು ಕುರಿ ಉಳ್ದೈತಿ ಸರ್.
ಈಗ ಕಡಿಮೆ ಆಗ್ಯಾವ ಈಗ.
ಹ್ಞೂ ಸರ್.
ಅವಾಗ ಹೆಚ್ಚಿದ್ವನ?
ಹ್ಞೂ, ಅವಾಗ ಹಚ್ಚದ್ರಿ ಸರ್.
ಹ್ಮ್ ಹ್ಮ್ ಮೊದಲು ಎಷ್ಟಿದ್ವು?
ಸರ್ ಮೊದಲ ಒಂದು ಅರವತ್ತು ಎಪ್ಪತ್ತು ದನ ಇತ್ತು ಸರ್ ನಮ್ಮ ಫಸ್ಟ್ ಮೊದಲ್ರಿ.
ಮೊದಲ ಹ್ಮ್.
ಅದ್ರಲ್ಲಿದ್ದ ಮತ್ತೆ ಇವನ್ ಹಂಗ ಹೆಚ್ಚು ಮಾಡ್ಕೊಂತ ಹೊರ್ಕ್ಯಾರ ಮಾರದ್ರೆ ಎಣಗಾರ ಬಿಟ್ಕೊಂತ ಹೊಂಟ ಬಿಟ್ಟಿದ್ವಿ.
ಹ್ಮ್ ಹ್ಮ್ ಹ್ಮ್
ಈಗ ಒಂದ್ ನಾಲ್ಕೈದು ವರ್ಷದಿಂದ ಹಂಗ ಹಂಗ ಇದು ಮಾಡ್ಕೊಂಡ್ ಬಿಟ್ಕೊಂಡ್ ಹ್ಞೂ ಶುರು ಮಾಡೀವಿ ಸರ್.
ಎಪ್ಪತ್ತು ಆಕಳದಿಂದ ಶುರು ಮಾಡಿರಿ? ಹ್ಮ್ ಹ್ಮ್ ಈಗ ಎಷ್ಟು ಅದ ರೀ ಈಗ?
ಹಾಂ, ಈಗ ಅಂದ್ರ ಒಂದು ಆರ್ನೂರು ಚಿಲ್ಲರೆ ಮೇಲೆ ಐತ್ರಿ ಸರ್ ಈಗ.
ಆರ್ನೂರು ಚಿಲ್ಲರ ಈ ಮರಿ ಗಿರಿ ಎಲ್ಲ ಸೇರಿ?
ಹ್ಞೂ ಹಾಂ ಹ್ಞೂ ರೀ ಸರ್.
ಹಾ ಹ್ಮ್ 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 ಇವು ಆರ್ನೂರನ್ನ ಹೆಂಗ್ ಮೇಂಟೈನ್ ಮಾಡ್ತೀರಿ ಅಂತ ನೀವು?
ಹ್ಞೂ ರೀ ಸರ್. ಮತ್ತೆ ಹಂಗೆ ಹೇಳ್ತೀವಲ್ರಿ ಸರ್, ಹಂಗ ಮುಂದಕ್ಕೆ ಹೋಗೋದ್ರಿ ಸರ್. ನಾವು ಈಗ ಒಂತ ಕರಲ್ಲ ಸರ್, ನೀರು ಮೇವು ಎಲ್ಲಿ ಇರುತ್ತೆ ಹಂಗೆ ಹೋಗೋದ ಹೋಗೋದ ನಾವು ಹಂಗೆ ಹೋಗೋದ ಹೋಗೋದ್ರಿ ಸರ್ ನಾವು ಹಂಗ.
ಹ್ಮ್ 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 ಇವಕ್ಕ ಕೋನ್ ಹೆಂಗ್ ಸಿಗ್ತಾವ ಮತ್ತೆ ಕಳದ್ರ ಅಂದ್ರ?
ಇಲ್ರಿ ಸರ್, ನಮ್ಗೆ ಇಲ್ಲಿ ಹಗ್ಗಗಳು ಇದು ಕೂನ ಸಿಗ್ತಾರೆ, ಅಲ್ಲಿ ತಂದಾಗ ನೋಡ್ಕೊಂತ ಇಂಥ ಆಕಳಿಲ್ಲ ಇಂಥ ಇಲ್ಲ ಅಂತೇಳಿ ಎಲ್ಲ ತಂದು ನೋಡ್ಕೊಂತೀರಿ ಸರ್ ನಾವು.
ಹ್ಮ್ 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 ಗೊತ್ತಾಕವ ಇವೆಲ್ಲ ಅಷ್ಟು?
ಹ್ಞೂ ಎಲ್ಲ ಗೊತ್ತಾಕರಿ. ಹ್ಞೂ ರೀ ಸರ್.
ಈಗ ಒಂದ್ ಒಂದ್ ಕೂನ ಹಿಡಿಯಾಕ ಒಂದ್ ನಮ್ಗೊಂದ್ ಸ್ವಲ್ಪ ಪರಿಚಯ ಬೇಕಲ್ಲ ಇವಕ್ಕ. ಹೆಂಗ್ ಹೆಂಗ್ ಏನ್ ಕೂನ ತೋರಿಸ್ತೀರ?
ಪರಿಚಯ ಅಲ್ರಿ ಸರ್, ನಮ್ಗೆ ಲಾ ಲಾಕ್ ಲಾಕ್ ಇಟ್ಟಿರ್ತೇವೆ ಸರ್.
ಲಾಕ್ ಇಟ್ಟಿರ್ತೀರಿ.
ಹ್ಞೂ ರೀ.
ಏನ್ ಲಾಕ್ ಅದಾವ ಇವಕ್ಕ?
ಹ್ಞೂ ರೀ ಸರ್.
ಏನ್ ಲಾಕ್?
ಕಿವಿ ಕೊಯ್ದೇವಲ್ರಿ ಸರ್.
ಓ, ಅದ ಲಾಕ್.
ಹಾಂ, ಅದ ಲಾಕ್ ರೀ.
ಈ ಮೊಬೈಲ್ನಾಗ ಲಾಕ್ ಅಂದ್ರ ಹಿಂಗ್ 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 ಕೆಬರ್ಬೇಕಂತ.
ಹಾಂ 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 ಹರಿದಿರ್ತದೆ ಸರ್.
ಈ ಆಕಳ ಕೂನ್ ಹಿಡಿಬೇಕಂದ್ರ ಈ ಕಿವಿ ಅರ್ದಿರ್ತತೆ.
ಹ್ಞೂ ರೀ ಸರ್.
ಎಲ್ಲಾ ಕಿವಿ ಅರ್ದಿರ್ತೀರ?
ಹ್ಞೂ, ಎಲ್ಲ ಇಲ್ರಿ, ಒಂದು ಅರ್ಧ ಕಿವಿ ಹರ್ದಿರ್ತೇವೆ ನಮ್ಮ ಉಳ್ದು ಹಂಗ ಬಿಟ್ಟಿರ್ತೇವೆ.
ಹ್ಮ್ ಬೇರೆ ಬೇರೆ ಚಿಹ್ನೆ ಮಾಡಿರ್ತೀರಿ.
ಹ್ಞೂ ಹಾಂ ಸರ್ ಸರ್ ಹ್ಞೂ ಸರ್.
ಈಗ ಒಂದ್ ನಮಗ್ ತೋರಿಸ್ತೀರಿ? ಇದಕ್ ತೋರ್ಸಿ, ಇಲ್ಲಿ ತೋರ್ಸ್ರಿ, ಇಲ್ಲಿ ಕಾಣ್ಬೇಕು ನೋಡಿ.
ಈ ಲಾಕ್ ಐತಲ್ರಿ ಸರ್, ಇದು ಇದು ನಮ್ಮ ಪ ಪ ಪ ಇದು ಪಾಕೆಟ್ ರೀ ಸರ್ ಇದು.
ಹಾ ಹ್ಮ್ ಹ್ಮ್
ಈ ಲಾಕ್ ಇವು ಇವು ಬೇರೆ ಸರ್, ಈ ಆಕಳದ್ ಬೇರೆ ಇವು.
ಇದಕ್ ಚಿಹ್ನೆ ಏನೈತಿಲ್ಲ, ಇದು ಕಿವಿ ಪೂರ ಅರ್ಧೈತಿ ಇದು.
ಹ್ಞೂ ರೀ ಸರ್, ಇದು ನಮ್ಮ ನಮ್ಮದ್ರಿ ಇದು.
ಹ್ಮ್ ಹ್ಮ್
ಇವು ಬದ್ ಬದ್ಲಾರು ಇರ್ತಾವ್ರಿ, ಬದ್ಲಾರು ಇರ್ತಾವ, ಅಕ್ಕ ತಂಗಿಯರು ಬಿಟ್ಟಿರ್ತಾವ ಅಂತ ಬಿಟ್ಟಿರ್ತಾರೆ ನೋಡ್ರಿ. ಇವು ಲಾಕ್ದು ಒಂದು ನಮ್ಮರಿ ಲಾಕ್ ಒಂದ ಸಿಗ್ತಾರೆ ಸರ್.
ಹ್ಮ್ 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 ಹ್ಮ್
ಹ್ಞೂ ವರ್ಷಕ್ಕೆ ಹೆಸರು ಇಟ್ಟಿರಿ ಸರ್, ಅವು ಕ್ಯಾನ್ ಇಟ್ಟಿರ್ತೀವಿ, ಅದಕ್ಕೆ ಹೆಸರು ಕಟ್ತೀರಿ ನಾವು ಸರ್.
ಹ್ಮ್
ಅವ ಹ್ಞೂ ಹ್ಞೂ ರೀ ಸರ್.
ಅಷ್ಟಕ್ಕೆ ಹೆಸರು ಇಟ್ರಿ? ಇದಕ್ಕೆ ಏನು ಇದಕ್ಕೆ?
ಇದಕ್ಕೆ ರಾಮ್ ಅಂತ ಇಟ್ಟಿರಿ ಸರ್.
ಹ್ಮ್ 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 ಹ್ಮ್
ಓರಿಕೆರ ಓರಿಕೆರ ಅಲ್ರಿ ಇದು, ರಾಮ್ ಅಂತ ಇಟ್ಟಿರಿ ಸರ್. ಹ್ಞೂ, ರಾಮ್ ಅಂತ ಇಟ್ಟಿರಿ, ರಾಮ್ ಅಂತ ಇಟ್ಟಿರಿ.
ಹ್ಮ್
ಮತ್ತೆ ಇವ್ರವ ಇವ್ರ ಅವ್ಗ ಬಂಗಾರಿ ಬಂಗಾರಿ ಅಂತೇಳಿ. ಹ್ಞೂ, ಅವ್ರ ಅವ್ಗ ಇಲ್ರಿ ಸರ.
ಬಂಗಾರಿ ಅಂತ ಇಟ್ರಿ. ಯಾಕೆ ಬಂಗಾರಿ ಅಂತ ಯಾಕೆ ಇಟ್ರಪ್ಪ?
ಮತ್ತೆ ಒಂದೊಂದು ಚೇಂಜ್ ನಮ್ಗೆ ಹೆಸರು, ಒಂದೊಂದು ಚೇಂಜ್ ಹೆಸರು ಮಾಡ್ತೀರಿ ನಾವಾಗ, ಒಂದ್ ತಕ ಒಂದ ಇರಂಗಿಲ್ರಿ.
ಹ್ಮ್ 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 ಇವು ಹೆಸರಿಟ್ಟು ಕರೆದ್ರ ಬರ್ತಾವು?
ಹಾಂ, ಬರ್ತಾರೆ.
ಕರಿತೀರಿ?
ಹಾಂ, ಬರ್ತಾರೆ.
ನಮ್ಮ ವೀಕ್ಷಕರಿಗೆ ತೋರಿಸ್ತೀರಾ?
ಹಾಂ, ತೋರಿಸ್ತಾರೆ.
ಹಾ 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 ಮತ್ತ ಈಗ ಕಾಯಕ ಈ- ಈ ಕಷ್ಟ ಏನ್ ಅನ್ಸುತ್ತ ಬೇರೆ ತರ?
ಹ್ಞೂ ನೋ ನೋಡ್ರಿ,
ಈಗ ಯಾವ ತರ ಪ್ರಾಣಿ ಬಗ್ಗೆ ಇವು ಕಾಪಾಡ್ಕೊ ಹೆಂಗ್ ಕಾಪಾಡ್ಕೊಂತೀರಿ ಹೇಳ್ರಿ.
ಕಾಪಾಡತ್ರಿ ನೋಡ್ರಿ. ಏನೋ ಒಣಗೆ ಬರ್ಲು ಗುಡ್ದಾಗ ಒಣಗೆ ಬರ್ಲು ಏನೋ ಬರ್ಲು ನಮಗೆ ಹತ್ತಿ ಬಿಡವಲ್ರಿ.
ಹ್ಮ್ ಹ್ಮ್
ದನಗಳು ಏನ್ ಮಾಡ್ತಾವ, ರಾವ್ ತುಳಿದಂಗಾಗಿ ಅದು ಒಣಗೇನೋ ತುಳಿದು ಬಿಡ್ತಾವ, ಆಗ ತುಳಿದು ಬಿಡ್ತಾವ, ಒಟ್ಟ ಹತ್ತಿ ಬಿಡುವಲ್ಲ.
ಹ್ಮ್ ಹ್ಮ್ ಹ್ಮ್
ಒಣಗೇನೋ ತುಳಿತಕ್ಕ ಕಾಡ ಗುಡ್ಡ ತಿರುಗಾಡ್ತಲ್ಲ, ನಮ್ಗೇನ ಇದು ಅನ್ಸಲ್ರಿ ಸರ್.
ಹ್ಮ್ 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 ಹೇಳಿ.
ಹ್ಮ್ ಇದು ಏನ ಇದಾಗಲ್ರಿ, ಕಾಡು ಗುಡ್ಡದಾಗಿದ್ರೆ ಏನು ಇದು ಏನ್ ಮಾ ಹತ್ತಿ ಬಿಡವಲ್ರಿ ನಮ್ಮನ್ನ.
ಹ್ಮ್ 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 ಹ್ಮ್
ನಾವೆಲ್ಲ ಕಾಡು ಗುಡ್ಡದಾಗ ಎಲ್ಲ ತಿರುಗಾಡ್ತಾರೆ, ಕಪ್ಪದ ಗುಡ್ಡ ತಿರುಗಿರಿ, ಹೊಸಪೇಟೆ ಗುಡ್ಡ ಎಲ್ಲ ತಿರುಗಾಡೀವಿ ನಾವು ಅಂತಕಲ್ಲ ಅಡ್ಡಾಡೋದು.
ಹ್ಮ್ ಹ್ಮ್ ಹ್ಮ್
ಹಂಗ ದೇಶ ಹೋಗೋದ ಹೋಗೋದ್ರಿ. ಇವು ಮಾಡ್ಕೊಂಡ್ ಮಾಡ್ಕೊಂಡ್ ಒಂದ್ ಹತ್ತು ಹನ್ನೆರಡು ಊರು ಅಡ್ಡಾಡಿ ನೋಡ್ರಿ.
ಮತ್ತೆ ನಡೂರು ಅಡ್ಡಾಡ್ರಿ, ಮತ್ತೆ ಬೇರೆ ಬೇರೆ ರಾಜ್ಯಕ್ಕೆ ಹೋಗ್ತೀರಿ?
ಎಲ್ಲ ಆಂಧ್ರ, ಬಳ್ಳಾರಿ, ಗದಗ, ನಿಲ್ಗುಂದ ಎಲ್ಲ ಅಡ್ಡಾಡ್ತೀರಿ ನಾವು.
ಎಲ್ಲ ಅಡ್ಡಾಡಿರಿ.
ಹ್ಮ್.
ಹ್ಮ್.